ಕಳ್ಕೊಂಡಿದ್ದೇವೆ ಒಳ್ಳೆ ಕಲಾವಿದ ಎರಡು ತಿಂಗಳ ಹಿಂದೆ ಸಿಕ್ಕಿದೆ ಚುರುಕು ಚುರುಕು ಮಾತು ನನ್ನ ಮಕ್ಕಳಾಗಿ ವೆರಿ ಫ್ರೆಂಡ್ಲಿ ಒಳ್ಳೆ ತಾರುಣ್ಯ ಇತ್ತು ಈಗಿನ ಆಯುರ್ಮಾನದಲ್ಲಿ ಹೇಗೋ ಹತ್ತು ವರ್ಷ ಬದುಕಬಹುದಾದ ಪ್ರಾಯ ಪಕ್ಕಿನ ಬಿಟ್ಟು ಸದಾಶಿವ ಶೆಟ್ಟಿ ಮೂರು ನಾಲ್ಕು ಕಾರಣಗಳಿಂದ ನಮ್ಗೆ ಅವರ ಸಣ್ಣ ತನ್ನ ಪ್ರಾಯ ವೇಷ ನೋಡಿದ್ದೇನೆ ಹವ್ಯಾಸಿಯಲ್ಲಿ ನಾವು ಒಟ್ಟಿಗೆ ವೇಷ ಮಾಡಿದ್ದೇವೆ ನನ್ನ ಶ್ರೀಮತಿಯವರ ಮನೆಗೂ ಅವರ ಮನೆ ಆಗ್ತದೆ ಹಾಗೆ ಹಾಗೆ ಅವರು ಸಣ್ಣಪುರದಿಂದ ಒಟ್ಟಿಗೆ ಬೆಳೆದವರು ಒಳ್ಳೆ ಹೊಂದಾಣಿಕೆ ಕಲಾವಿದರು ಯಾವುದೇ ವೇಷ ಮಾಡಬಲ್ಲವ ಎಲ್ಲ ಹಿರಿಯ ಕಲಾವಿದರು ತುಂಬ ಒಳ್ಳೆಯ ಕಲಾವಿದರಿದ್ದ ಕಾಲಕ್ಕೆ ಧರ್ಮಸ್ಥಳ ಕಟೀಲು ಮೇಳಗಳಲ್ಲಿ ನರಸಿಂಹ ನರಸಿಂಹಭಟ್ರು ಗೋವಿಂದ ಭಟ್ರು ರಾಮಾಯಣ ಇದೇ ಪುಣಿಚದವರು ಎಲ್ಲ ಈಗ ದೊಡ್ಡ ಕಲಾವಿದರು ಒಡನಾಟಿನಲ್ಲಿ ಬೆಳೆದವು ಅದನ್ನು ಗ್ರಹಿಸಿಕೊಂಡವು ಚೆನ್ನದ ಮಾತು ಸ್ತ್ರೀ ವೇಷ ಪುರುಷ ಇದ್ದರೆ ಅರ್ಧ ಬಣ್ಣದ ವೇಷಾತಿ ಯಾವುದು ಮಧುಕೈಟಪ್ಪ ಈಗ ಯಾವ ವೇಷಕ್ಕೂ ಸಿದ್ಧ ಐದು ನಿಮಿಷದಲ್ಲಿ ಅಡ್ಯಾಪ್ಟ್ ಆಗೋದು ತಯಾರಾಗುವ ನಾವು ಸ್ವಿಚ್ ಆನ್ ಸ್ವಿಚ್ ಆಫ್ ಕಲಾವಿದ ಅಂತ ಹೇಳಿದ್ರೆ ಸ್ವಿಚ್ ಮಾಡಿದ ಆಚೆ ಮಾಡ್ತೀವಿ ತುಂಬ ಆಡಳಿತಕ್ಕೆ ಸಹಕಾರಿ ಹಲವು ವರ್ಷದಿಂದ ನಮ್ಮ ದೇವಿ ಪುಸಾದ ನನಗಣ್ಣನವರ ಮೇಳದಲ್ಲಿ ಹತ್ತೊಂಬತ್ತು ವರ್ಷದಿಂದ ಯಶಸ್ವಿ ಮತ್ತು ಪ್ರಾಮಾಣಿಕ ವ್ಯವಸ್ಥಾಪಕನಾಗಿದ್ದರು ರಂಗಸ್ಥಳದಲ್ಲಿ ಚೊಕ್ಕ ವ್ಯವಹಾರ ಚೊಕ್ಕ ಮೂಮೆಂಟ್ ಹಗಲು ಕೂಡ ಬಿಡಾರದಲ್ಲಿಯೂ ಮನೆಯಲ್ಲಿಯೂ ಶೌಕಿಯಲ್ಲಿಯೂ ರಂಗಸ್ಥಳದಲ್ಲಿಯೂ ನಾವು ಸೇರಿಸಿಕೊಳ್ಳಬೇಕಾದ ಕಲಾವಿದ ನಿರ್ವ್ಯಸನೇ ಸಜ್ಜನ ಅವನ ಸಹೋದರ ಬಾಲಕಿತ್ತೂ ನಮಗೆ ಆಗ್ತೇನೆ ಅವನು ಒಳ್ಳೆಯ ಕಲಾವಿದ ಈ ವರ್ಷ ತುಂಬ ಕಲಾವಿದರನ್ನು ಕಳ್ಕೊಂಡಿದ್ದೇವೆ ಸದಾಶಿವ ಶೆಟ್ಟಿ ಅಂತಹ ಒಳ್ಳೆ ಕಲಾವಿದನಿಗೆ ಮೋಕ್ಷಪ್ರದ ಖಂಡಿತ ಆಗ್ತದೆ ಆದರೆ ನಾವು ಹೇಳೋದು ಇನ್ನೊಂದು ಅರ್ಥದಲ್ಲಿ ಅವನ ಗುಣ ಅವನ ಸ್ನೇಹಶೀಲತೆ ಅವನ ಕಲಾಭಿವ್ಯಕ್ತಿ ಪುನರ್ಜನ್ಮವನ್ನು ಪಡೆಯಲಿ ಅಂತ ಪುನರುದ್ಧಾರ ಈಗ ಕಲೆಯಲ್ಲಿ ಕಮಿಟ್ಮೆಂಟ್ ಸ್ವಲ್ಪ ಕಡಿಮೆ ಇರುವ ಕಾಲ ಇದು ಅವಧಿಯೆಲ್ಲ ಕಡಿಮೆ ಆಗಿ ಸ್ಪೀಡಾಗಿ ಕಲೆಯ ಸ್ವರೂಪ ಬೇಗ ಆಗಿದೆ ಇವರೆಲ್ಲ ಹಳೇ ಬಯಲಾಟದಲ್ಲಿ ತಯಾರಾದವರು ಮುಂದೆ ಚೌಕಿಯಲ್ಲಿದ್ದವು ಪ್ರಾಯದ ವ್ಯತ್ಯಾಸ ಗೊತ್ತಾಗದ ಹಾಗೆ ನಾವಿಬ್ಬರು ಮಾತಾಡ್ತಿದ್ದೆವು ತುಂಬ ಒಳ್ಳೆಯ ಕಲಾವಿದ ಒಳ್ಳೆಯ ಮನುಷ್ಯ ಅಂದ್ಕೊಂಡಿದ್ದೇವೆ ಆದರೆ ಮಕ್ಕಳು ಮೂವರೇ ಯಶಸ್ವಿಗಳು ಅಂತ ಬಾಳ್ತಿದ್ದಾರೆ ಇಬ್ಬರೂ ಯಶಸ್ವಿಗಳು ಹುಡುಗಿಯನ್ನು ಕೊಟ್ಟಾಗಿದೆ ಅವನ ನೆನಪಿನ ಸ್ಫೂರ್ತಿಯಲ್ಲಿ ಮಕ್ಕಳಿಗಿಂತ ಹೆಚ್ಚಾಗಿ ಸ್ವಲ್ಪ ಶ್ರೀಮತಿಗೆ ಸ್ವಲ್ಪ ಕೆಲಸ ಹೆಚ್ಚು ಜಾಗ್ರತೆ ರಕ್ಷಣೆ ಬೇಕು